ದೇಶದ ಸ್ವತಂತ್ರದ ನಂತರದ ದಿನಗಳಲ್ಲಿ ವಯಸ್ಕರಿಗೆ ಮತದಾನದ ಹಕ್ಕು ನೀಡಲಾಗಿದ್ದು, ಜನರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಬೇಕಿದೆ ಎಂದು ಅಂಕೋಲಾದ ನ್ಯಾಯಾಧೀಶರಾದ ಮನೋಹರ್ ಎಂ ಸಾರ್ವಜನಿಕರಿಗೆ ಕರೆ ನೀಡಿದರು. ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತಾಲೂಕು ಕಾನೂನು ಸೇವಾ ಸಮಿತಿ ಅಂಕೋಲಾ, ಜಿಲ್ಲಾ ನೋಟರಿಗಳ ಸಂಘ, ವಕೀಲರ ಸಂಘ ಅಂಕೋಲಾ, ತಾಲೂಕು ಪಂಚಾಯತ್ ಅಂಕೋಲಾ, ತಾಲೂಕು ಆಡಳಿತ ಅಂಕೋಲಾ, ಬಬ್ರುವಾಡ ಗ್ರಾಮ ಪಂಚಾಯತ್ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ಸಹಯೋಗದೊಂದಿಗೆ ಅಂಕೋಲಾ ತಾಲೂಕಿನ ಬಬ್ರುವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತದಾನ ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಗ್ರಾಮ ಪಂಚಾಯಿತಿಯ ಮೇಲ್ಮಹಡಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಈ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವ ಮೂಲಕ ನ್ಯಾಯಾಧೀಶರು ಮತ್ತು ಅತಿಥಿ ಗಣ್ಯರು ಉದ್ಘಾಟಿಸಿದರು. ಅಂಕೋಲಾ ನ್ಯಾಯಾಲಯದ ಹಿರಿಯ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಮನೋಹರ್ ಎಂ ಅವರು ಮಾತನಾಡಿ, ಚುನಾವಣಾ ಸಂದರ್ಭಗಳಲ್ಲಿ ಮತದಾರರಿಗೆ ಹಲವು ರೀತಿಯ ಆಮಿಷಗಳನ್ನು ಒಡ್ಡುವುದು ಸರಿಯಲ್ಲ. ಮತದಾನ ನಮ್ಮ ದೇಶದ ಶ್ರೇಷ್ಠ ಸಂವಿಧಾನದ ಕೊಡುಗೆಯಾಗಿದೆ. ಪ್ರತಿಯೊಬ್ಬರೂ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸುವ ಮೂಲಕ ಜನತೆ ಜಾಗೃತರಾಗಿದ್ದಾರೆ ಎಂಬ ಸಂದೇಶ ನೀಡಬೇಕಿದೆ ಎಂದರು.
ನಾವು ಈ ಸ್ವತಂತ್ರ ಭಾರತ ಆಗೋಕ್ ಮುಂಚೆ ಚರಿತ್ರೆ ಹಿಂದ್ಗಡೆ ಹೋದರೆ, ನಾವು ಹಿಂದೆ ರಾಜರ ಆಳ್ವಿಕೆಯಲ್ಲಿದ್ವಿ, ಆನಂತರ ಬ್ರಿಟಿಷರ ಆಡಳಿತದಲ್ಲಿದ್ವಿ. ಈ ಎಲ್ಲ ಆಡಳಿತಗಳಲ್ಲೂ ಕೂಡ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವಂಥ ಹಕ್ಕನ್ನು ನಾವು ಕಳ್ಕೊಂಡಿದ್ವಿ. ನಮ್ಮ ಹಿರಿಯರಲ್ಲಿ, ಪೂರ್ವಜರಲ್ಲಿ ಆ ಹಕ್ಕಿರಲಿಲ್ಲ. ಆ ಹಕ್ಕು ಯಾವಾಗ ಬಂತು ಅಂದರೆ ನಾವು ಸ್ವತಂತ್ರ ಭಾರತ ಆದಾಗ. ಈ ಸ್ವತಂತ್ರ ಭಾರತ ಆದಾಗಲೂ ಹಕ್ಕು ಬಂದಿರೋದಕ್ಕೆ ಕಾರಣ ಆದರೂ ಇದೆ. ನಾವು ಒಂದು ಸಂವಿಧಾನವನ್ನು ರಚಿಸಿಕೊಂಡಿದ್ದೀವಿ. ಆ ಸಂವಿಧಾನ ಈ ಕಾನೂನುಗಳಿಗೆಲ್ಲ ಮೂಲ, ಅದು ತಾಯಿ ಇದ್ದಂಗೆ. ಸಂವಿಧಾನನೇ ಮೂಲ. ಆ ಸಂವಿಧಾನಕ್ಕನುಗುಣವಾಗಿಯೇ ಯಾವುದೇ ಕಾನೂನುಗಳನ್ನು ಈಗ ನೀವು ಯಾರನ್ನು ಆರಿಸಿ ಕಳಿಸ್ತಿದ್ದೀರಿ. ಈಗ ಉಮೇಶ್ ನಾಯ್ಕರು ಹೇಳಿದ್ರು, ಒಂದು ವರ್ಷದ ಹಿಂದೆ ನಾವು ಇಲ್ಲಿ ನಮ್ಮ ರಾಜ್ಯದ ಚುನಾವಣೆಯನ್ನು ಮಾಡಿ ಕಳಿಸ್ಕೊಟ್ವಿ, ಅದೇ ಈಗ ಸರ್ಕಾರ ಆಗಿದೆ. ಈಗ ನಾವು ಕೇಂದ್ರ ಸರ್ಕಾರ ಯಾರಾಗಬೇಕು ಅಂತ ಚುನಾಯಿಸಿ ಕಳಿಸುವಂತಹ ಹಂತದಲ್ಲಿ ಇದ್ದೀವಿ. ಇವರೆಲ್ಲ ಯಾವುದೇ ಕಾನೂನು ಮಾಡಬೇಕಾಗಿದ್ರು ಕೂಡ ನಮ್ಮ ಸಂವಿಧಾನಕ್ಕೆ ಅನುಗುಣವಾಗಿ ಮಾಡಬೇಕು.
ನೋಟರಿ ಸಂಘದ ಜಿಲ್ಲಾಧ್ಯಕ್ಷ ನಾಗಾನಂದ ಬಂಟ್ ಮಾತನಾಡಿ, ಮತದಾರ ದೇಶದ ಆಡಳಿತ ವ್ಯವಸ್ಥೆ ಭದ್ರಗೊಳಿಸುವ ಅಡಿಗಲ್ಲಾಗಿದ್ದು, ಯಾವುದೇ ಕಾರಣಕ್ಕೂ ಹಣಕ್ಕಾಗಿ ಮತ ಮಾರಾಟ ಬೇಡ ಎಂದು ಕರೆ ನೀಡಿದರು. ಅಂಕೋಲಾ ತಾಲೂಕು ವಕೀಲರ ಸಂಘದ ನೂತನ ಅಧ್ಯಕ್ಷ ದೀಕ್ಷಿತ್ ನಾಯಕ್ ಮಾತನಾಡಿ, ದೇಶವನ್ನು ಆಳುವ ಉತ್ತಮ ಸರ್ಕಾರ ಹಾಗೂ ಉತ್ತಮ ನಾಯಕರ ಆಯ್ಕೆ ಜನತೆಯ ಕೈಯಲ್ಲಿದ್ದು, ಇದು ಪ್ರತಿಯೊಬ್ಬರೂ ಮತದಾನದ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಸಮರ್ಥರನ್ನು ಆಯ್ಕೆ ಮಾಡಿ ಎಂದರು. ನ್ಯಾಯಾಧೀಶರಾದ ಮನೋಹರ್ ಎಂ, ವಿಕಲಚೇತನರ ಸಂಘದ ಅಧ್ಯಕ್ಷ ವಿಜಯ ನಾಯ್ಕ್ ಮತ್ತು ವಕೀಲ ಉಮೇಶ್ ನಾಯ್ಕ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಬಬ್ರುವಾಡ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾಗೇಂದ್ರ ನಾಯ್ಕ್ ಸ್ವಾಗತಿಸಿದರು. ವಕೀಲ ಉಮೇಶ್ ನಾಯ್ಕ್ ನಿರ್ವಹಿಸಿದರು. ಗ್ರಾಮ ಪಂಚಾಯತ್ ಮತ್ತು ನ್ಯಾಯಾಲಯದ ಸಿಬ್ಬಂದಿ ಹಾಗೂ ಮತ್ತಿತರರು ಸಹಕರಿಸಿದರು. ನಂತರ ಪಂಚಾಯತ್ ವ್ಯಾಪ್ತಿಯ ಪ್ರಮುಖ ರಸ್ತೆಯಲ್ಲಿ ಮತದಾನ ಜಾಗೃತಿ ಜಾಥಾ ಮೆರವಣಿಗೆ ನಡೆಸಿ ಎಲ್ಲರೂ ಮತದಾನ ಮಾಡುವಂತೆ ಜಾಗೃತಿ ಸಂದೇಶ ಸಾರಲಾಯಿತು. ಅತಿಥಿ ಗಣ್ಯರು ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು, ಗ್ರಾಮಸ್ಥರು ಮತ್ತಿತರರು ಪಾಲ್ಗೊಂಡು ಮತದಾನ ನಮ್ಮ ನಿಮ್ಮೆಲ್ಲರ ಹಕ್ಕು, ಬನ್ನಿ ಮೇ 7ರಂದು ಜಿಲ್ಲೆಯಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆಗೆ ನಾವು ನೀವೆಲ್ಲರೂ ತಪ್ಪದೆ ಮತದಾನ ಮಾಡೋಣ ಎಂದು ಜಾಗೃತಿ ಮೂಡಿಸಿದರು. Canara plus news, Ankola.